ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 33ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕಾಂಟ್ರಾಕ್ಷನ್ಸ್ ಬಗ್ಗೆ ಕಲಿಯೋಣ, ಆಯಿತಾ? ಕಾಂಟ್ರಾಕ್ಷನ್ಸ್ ಅಂದರೆ ಸಣ್ಣ ರೂಪ ಅಂತ ತಿಳ್ಕೊಳ್ಳಿ, ಆಯಿತಾ? ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾನೆ, ಆವಾಗ ನಿಮಗೆ ಅರ್ಥ ಆಗ್ತಾ ಬರ್ತದೆ, ಆಯಿತಾ? ಮೊದಲಿಗೆ I am, I ಆಮ್ನ ಕಾಂಟ್ರಾಕ್ಷನ್ ಏನು ಅಂತ ನೋಡೋಣ. I am Ravi ಅಂತ ಉಂಟು ಅಲ್ವಾ? ಇದನ್ನು ನಾವು ಹೇಳುವಾಗ ಐಮ್ ರವಿ ಅಂತೇಳಿ ಹೇಳ್ತೇವೆ. ಸೊ ಇದು ಕಾಂಟ್ರಾಕ್ಷನ್, ಆಯಿತಾ? I ಆಮನ್ನು ಈ ರೀತಿ ಹೇಳುವುದು ಕಾಂಟ್ರಾಕ್ಷನ್, ಸರಿನಾ? ನಾವು ಈ ರೀತಿ ಬರಿತೇವೆ ಡಾಕ್ಯುಮೆಂಟ್ಸಲ್ಲಿ ಅಥವಾ ಇಮೇಲ್ನಲ್ಲಿ, ನಾವು ಈ ರೀತಿ ಬರಿಬೇಕಾಗ್ತದೆ. ಅದೇ ನೀವು ಮಾತನಾಡುವಾಗ ಈ ರೀತಿ ಹೇಳಿದರೆ ಆಗ್ತದೆ, ಆಯಿತಾ? ಈ ರೀತಿಯೂ ಹೇಳ್ಬೋದು, ಆದರೆ ಸಾಮಾನ್ಯವಾಗಿ spoken english ಅಥವಾ ಮಾತನಾಡುವ ಇಂಗ್ಲೀಷ್ನಲ್ಲಿ ನಾವು ಈ ರೀತಿ ಹೇಳ್ತೇವೆ, ಆಯಿತಾ? ಇಲ್ಲಿ ನಾವು ಏನು ಮಾಡಿದ್ದೇವೆ ಅಂದರೆ I ಆಮನ್ನು ಒಟ್ಟಿಗೆ ಕೂಡಿಸಿದ್ದೇವೆ. ಕೂಡಿಸಿ ಈ ಎ ಅಕ್ಷರವನ್ನು ತೆಗೆದು ಅಲ್ಲಿ ಒಂದು ಅಪಾಸ್ಟ್ರಫಿಯನ್ನು ಹಾಕಿದ್ದೇವೆ. ಈ ಚಿಹ್ನೆ ಏನಿದೆ ಇಲ್ಲಿ, ಇದಕ್ಕೆ ಅಪಾಸ್ಟ್ರಫಿ ಅಂತೇಳಿ ಹೇಳ್ತೇವೆ, ಆಯಿತಾ? ಸೊ ಇದು ಏನು ಸೂಚಿಸ್ತದೆ ಅಂದರೆ ಇದು ಇದ್ದ ಜಾಗದಲ್ಲಿ ಯಾವುದೋ ಒಂದು ಅಕ್ಷರ ಇತ್ತು ಅಂತ. ಸೊ ಎ ಅಕ್ಷರ ಇತ್ತು, ಅದನ್ನು ತೆಗೆದು ಈ ಅಪಾಸ್ಟ್ರಫಿ ಹಾಕಿದ್ದೇವೆ ಹಾಗೂ ಐ ಮತ್ತು ಆಮ್ ಅನ್ನು ಕೂಡಿಸಿದ್ದೇವೆ. ಕೂಡಿಸಿದಾಗ ಐಮ್ ಆಗ್ತದೆ. I'm Ravi. I am working, I am working. So ಇದು ಕಾಂಟ್ರಾಕ್ಟೆಡ್ ರೂಪ, ಆಯಿತಾ? ಈ ರೀತಿ ನಾವು ಹೇಳ್ತೇವೆ. I am happy, I am happy. I am happy, I am happy. ಈ ರೀತಿ ಬರಿತೇವೆ, ಈ ರೀತಿ ಹೇಳ್ತೇವೆ ಅಥವಾ ಮಾತನಾಡ್ತೇವೆ. ಇವೆಲ್ಲ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ ಅಥವಾ ಇವೆಲ್ಲ ಪಾಸಿಟಿವ್ ವಾಕ್ಯಗಳು, ಆಯಿತಾ? ಅರ್ಥ ಆಯ್ತಲ್ವಾ? ಸೊ I ಆಮ್ನ ಕಾಂಟ್ರಾಕ್ಷನ್ ಐಮ್. ಇನ್ನು ಪ್ರಶ್ನೆಯನ್ನು ರಚಿಸುವಾಗ ಕಾಂಟ್ರಾಕ್ಷನ್ ಇಲ್ಲ. ಆಮ್ I tall ಅನ್ನು ಹಾಗೆಯೇ ಹೇಳ್ತೇವೆ, ಹಾಗೆ ಬರಿತೇವೆ. ಆಮ್ I laughing ಅನ್ನು ಹಾಗೆಯೇ ಹೇಳ್ತೇವೆ, ಹಾಗೆ ಬರಿತೇವೆ. ಇಲ್ಲಿ ಏನು ಬದಲಾವಣೆ ಇಲ್ಲ, ಆಯಿತಾ? ನಕಾರಾತ್ಮಕ ಮಾಡುವಾಗ ಕಾಂಟ್ರಾಕ್ಷನ್ ಬರ್ತದೆ. I am not happy ಅನ್ನು ನಾವು I am not happy ಅಂತೇಳಿ ಹೇಳ್ತೇವೆ. ಇಲ್ಲಿ I am ಉಂಟಲ್ಲ, ಇದನ್ನು ಸಣ್ಣಕ್ಕೆ ಮಾಡ್ತೇವೆ. ಸಣ್ಣಕ್ಕೆ ಮಾಡಿ ಐಮ್ ಮಾಡ್ತೇವೆ. I am not sleeping, I am not sleeping, ಈ ರೀತಿ.
ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡುವಾಗ ಇದಕ್ಕೊಂದು ಕಾಂಟ್ರಾಕ್ಷನ್ ಉಂಟು, ಬಟ್ ಅದನ್ನು ನಾವು ಸಾಮಾನ್ಯವಾಗಿ ಬಳಸುವುದಿಲ್ಲ, ಹಾಗಾಗಿ ನಾನು ಹೇಳುವುದಿಲ್ಲ. ಆಯಿತಾ? ಸೊ ಇದನ್ನೇ ನಾವು ಬರಿತೇವೆ, ಇದನ್ನೇ ನಾವು ಹೇಳ್ತೇವೆ ಅಂತ ತಿಳ್ಕೊಳ್ಳಿ. Am I tall? Am I laughing? Am I not happy? Am I not working? So ಇಲ್ಲಿ ಏನು ಬದಲಾವಣೆ ಇಲ್ಲ. ಅರ್ಥ ಆಯ್ತಾ? ನೆಕ್ಸ್ಟ್ I ವಾಸ್ನ ಕಾಂಟ್ರಾಕ್ಷನ್ ನೋಡೋಣ. ಆಯಿತಾ? ಪಾಸಿಟಿವ್ ವಾಕ್ಯಗಳಲ್ಲಿ ಏನು ಬದಲಾವಣೆ ಇಲ್ಲ. I was happy, I was sleeping, ಏನು ಚೇಂಜ್ ಇಲ್ಲ. ಪ್ರಶ್ನೆಗಳಲ್ಲಿ ಕೂಡ ಏನೂ ಬದಲಾವಣೆ ಇಲ್ಲ. Was I tall? Was I jumping? So ಇಲ್ಲಿ ಕಾಂಟ್ರಾಕ್ಷನ್ ಇಲ್ಲ. ಆಯಿತಾ? ನಕಾರಾತ್ಮಕ ವಾಕ್ಯಗಳಲ್ಲಿ I was not here ಅನ್ನುವುದನ್ನು I wasn't here ಅಂತೇಳಿ ಹೇಳ್ತೇವೆ. ಸೊ ಇಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ವಾಸ್ ಉಂಟಲ್ಲ, ವಾಸ್ ಹಾಗೂ ನಾಟ್ ಅನ್ನು ಸೇರಿಸ್ತೇವೆ. ಸೇರಿಸಿ ಓ ಅಕ್ಷರವನ್ನು ತೆಗೆದು ಅದನ್ನು ಉಚ್ಚಾರ ಮಾಡ್ತೇವೆ. ನೋಡಿ, WAS WAS, ಇಲ್ಲಿ ಓ ಜಾಗದಲ್ಲಿ ಅಪಾಸ್ಟ್ರಫಿ ಹಾಕಿದ್ದೇವೆ. ಅಪಾಸ್ಟ್ರಫಿ ಏನು ಹೇಳ್ತದೆ? ಅಲ್ಲಿ ಯಾವುದೋ ಒಂದು ಅಕ್ಷರ ಇತ್ತು, ಅದನ್ನು ತೆಗೆದಿದ್ದಾರೆ ಅನ್ನುವುದನ್ನು ಹೇಳ್ತದೆ ಅಲ್ವಾ? ಸೊ ಓ ಅಕ್ಷರವನ್ನು ತೆಗೆದಿದ್ದಾರೆ, NT ಇಟ್ಕೊಂಡಿದ್ದಾರೆ. ಸೊ ವಾಸ್ not ಇದ್ದದ್ದು ವಾಸಂಟ್ ಆಗಿದೆ. So I was not here ಅನ್ನುವುದನ್ನು ನಾವು I wasn't here ಅಂತೇಳಿ ಹೇಳ್ತೇವೆ. I was not playing ಅನ್ನು I wasn't playing ಅಂತೇಳಿ ಹೇಳ್ತೇವೆ. ಆಯಿತಾ? ಸರಿ, ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಒಂದು ಬೇರೆ ರೀತಿಯ ಚೇಂಜ್ ಮಾಡಬೇಕು. ಮೊದಲಿಗೆ ಹೇಳ್ತೇನೆ, was I not famous? Was I not famous? ಆಯಿತಾ? ಇದನ್ನು ನಾವು ವಾಸಂಟ್ I famous ಅಂತೇಳಿ ಹೇಳ್ತೇವೆ. Wasn't I famous? Was I not cooking ಅನ್ನು ವಾಸಂಟ್ I cooking ಅಂತೇಳಿ ಹೇಳ್ತೇವೆ. ಇಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಈ ನಾಟ್ ಉಂಟಲ್ಲ ಪದ, ಇದನ್ನು ಐ ಅಕ್ಷರದ ಎಡಕ್ಕೆ ತರ್ತೇವೆ. ಐ ಅಕ್ಷರದ ಬಲಕ್ಕೆ ನಾಟ್ ಉಂಟೀಗ, ಇದನ್ನು ಇಲ್ಲಿಂದ ಈಚೆ ಕಡೆ ತರ್ತೇವೆ, ತಂದು ವಾಸ್ನ ಜೊತೆ ಸೇರಿಸ್ತೇವೆ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ವಾಸ್ ಮತ್ತು ನಾಟ್ ಒಟ್ಟೊಟ್ಟಿಗೆ ಇತ್ತು ಅಲ್ವಾ? ಸೊ ಇಲ್ಲೇ ಸೇರಿಸಿ ಬಿಟ್ವಿ, ವಾಸಂಟ್ ಆಯಿತು. ಇಲ್ಲಿ ವಾಸ್ ಮತ್ತು ನಾಟ್ನ ನಡುವೆ ಐ ಬರ್ತಾ ಉಂಟು. ಸೊ ನಾವೇನು ಮಾಡ್ತೇವೆ ಅಂದರೆ ನಾಟನ್ನು ಎಡಕ್ಕೆ ತಗೊಂಡ್ಬರ್ತೇವೆ, ತಗೊಂಡು ಬಂದು ಸಣ್ಣಕ್ಕೆ ಮಾಡ್ತೇವೆ. ಮಾಡಿದಾಗ ವಾಸಂಟ್ ಆಗ್ತದೆ. ವಾಸಂಟ್ I famous ಅಂತ ಆಗ್ತದೆ. ಆಯಿತಾ? ಸೊ ಐಯನ್ನು ಹಾಗೆ ಇಟ್ಕೊಳ್ತೇವೆ, ನಾಟನ್ನು ಬಲದಿಂದ ಎಡಕ್ಕೆ ತಂದು ಸೇರಿಸ್ತೇವೆ.
ಅರ್ಥ ಮಾಡ್ಕೊಳ್ಳಿ. Wasn't I famous ಈ ರೀತಿ, ವಾಸಂಟ್ I cooking ಈ ರೀತಿ. ಸೊ ನೀವು ಪುಸ್ತಕದಲ್ಲಿ ಬರೆದು ಇದನ್ನು ಪ್ರಾಕ್ಟೀಸ್ ಮಾಡಿ, ಸರಿನಾ? ನೆಕ್ಸ್ಟ್, you are ಅಥವಾ they are ಅಥವಾ ವಿ ಆರ್ನ ಕಾಂಟ್ರಾಕ್ಷನ್. You are Ravi, ಇದನ್ನು ನಾವು ಯುವರ್ ರವಿ ಅಂತೇಳಿ ಹೇಳ್ತೇವೆ. ಇಲ್ಲಿ ಯು ಹಾಗೂ ಆರ್ ಅನ್ನು ಸೇರಿಸ್ತೇವೆ, ಎ ಅಕ್ಷರವನ್ನು ತೆಗಿತೇವೆ. You are ಉಂಟಿಲ್ಲಿ, ಎ ಅಕ್ಷರವನ್ನು ತೆಗೆದಿದ್ದೇವೆ. You are Ravi ಅಂತ ಹೇಳುವ ಬದಲು ಯುವರ್ ರವಿ ಅಂತೇಳಿ ಹೇಳ್ತೇವೆ. You're, you're, you're Ravi. You are playing, you're playing. We are teachers, we're teachers. ನೋಡಿ, we are ಅನ್ನು ಸೇರಿಸ್ತೇವೆ, ಸೇರಿಸಿ ಎ ಅಕ್ಷರವನ್ನು ತೆಗಿತೇವೆ. We are ಇದ್ದದ್ದು ವಿಯರ್ ಆಗ್ತದೆ. We're, we're, we're teachers. ಆಯ್ತಾ? They are sleeping ಅನ್ನು there sleeping ಅಂತೇಳಿ ಹೇಳ್ತೇವೆ. ಇಲ್ಲಿ ಕೂಡ ದೇ ಹಾಗೂ ಆರ್ ಅನ್ನು ಸೇರಿಸಿ ಎ ಅಕ್ಷರವನ್ನು ತೆಗಿತೇವೆ. They are ಇದ್ದದ್ದು ದೇರ್ ಆಗ್ತದೆ, there sleeping. ಅರ್ಥ ಆಯ್ತಾ? ಇವೆಲ್ಲ ಪಾಸಿಟಿವ್ ವಾಕ್ಯಗಳು. ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸುವಂಥದ್ದು. ಇಲ್ಲಿ ನೋಡಿ, you are not Ravi ಇದೆ ಅಲ್ವಾ? ಇದು ನಾರ್ಮಲ್ ನೆಗೆಟಿವ್ ವಾಕ್ಯ. ಇದನ್ನು ಎರಡು ರೀತಿ ಸಣ್ಣಕ್ಕೆ ಮಾಡ್ಬೋದು. ಒಂದು ಈ ರೀತಿ, ಒಂದು ಈ ರೀತಿ. ಮೊದಲಿಗೆ ಹೇಗೆ ಮಾಡೋದಂದರೆ, ಯು ಮತ್ತು ಆರ್ ಅನ್ನು ಸೇರಿಸುವಂಥದ್ದು, ಯುವರ್ ಆಗ್ತದೆ. ಯು ಹಾಗೂ ಆರ್ ಅನ್ನು ಸೇರಿಸಿದಾಗ ಎ ಅನ್ನು ತೆಗಿತೇವೆ ನಾವು, ಯುವರ್ ಆಗ್ತದೆ. You are not Ravi ಅಂತ ಆಗ್ತದೆ. You are not Ravi ಅನ್ನೋದನ್ನು you are not Ravi ಅಂತೇಳಿ ಹೇಳ್ಬೋದು. ಇದು ಒಂದು ರೀತಿ. ಎರಡನೇದೇನೆಂದರೆ, ಯು ಅನ್ನು ಹಾಗೆ ಇಟ್ಕೊಳ್ಳುವಂಥದ್ದು, ಯು ಅನ್ನು ಹಾಗೆ ಇಟ್ಕೊಳ್ಳುವಂಥದ್ದು, ಆರ್ ಮತ್ತು ನಾಟ್ ಅನ್ನು ಸೇರಿಸುವಂಥದ್ದು. ಆರ್ ಮತ್ತು ನಾಟ್ ಅನ್ನು ಸೇರಿಸಿದಾಗ ಆಂಟ್ ಆಗ್ತದೆ, ಆಂಟ್. ಆಯ್ತಾ? ಸೊ ಅರಂಟ್ ಅಲ್ಲ, ಆಂಟ್. ಇದರ ಉಚ್ಚಾರ ಆಂಟ್ ಥರ. ಆಯ್ತಾ? ಸೊ ಆಂಟ್, ಇಲ್ಲಿ ಆರ್ ಹಾಗೂ ನಾಟ್ ಅನ್ನು ಸೇರಿಸಿ ಓ ಅಕ್ಷರವನ್ನು ತೆಗಿತೇವೆ. You aren't Ravi, ಇದನ್ನು ಉಚ್ಚಾರ ಮಾಡುವಂಥದ್ದು ಆಂಟ್ ಅಂತ. ಆಯ್ತಾ? ಸೊ ಈ ವಾಕ್ಯವನ್ನು ನೀವು ಹೀಗೆ ಬೇಕಾದರೂ ಹೇಳ್ಬೋದು, ಹೀಗೆ ಬೇಕಾದರೂ ಹೇಳ್ಬೋದು. ಅರ್ಥ ಆಯ್ತಾ? ಸೊ ನಕಾರಾತ್ಮಕ ವಾಕ್ಯಗಳನ್ನು ಎರಡು ರೀತಿ ನಾವು ಸಣ್ಣಕ್ಕೆ ಮಾಡ್ಬೋದು.
We are not happy, we're not happy ಅಥವಾ we aren't happy. ಮೊದಲಿಗೆ ವಿ ಹಾಗೂ ಆರ್ ಅನ್ನು ಸೇರಿಸುವಂಥದ್ದು, ನಾಟ್ ಹಾಗೆಯೇ ಇರ್ತದೆ. ಎರಡನೇದರಲ್ಲಿ ವಿ ಅನ್ನು ಹಾಗೆ ಇಟ್ಕೊಳ್ತೇವೆ, ಆರ್ ಹಾಗೂ ನಾಟ್ ಅನ್ನು ಸೇರಿಸ್ತೇವೆ. We're not happy, we aren't happy, ಈ ರೀತಿ. ಆಯಿತಾ? Next, they are not jumping. ಮೊದಲಿಗೆ ದೇ ಹಾಗೂ ಆರ್ ಅನ್ನು ಸೇರಿಸುವಂಥದ್ದು, ದೇರ್ ಆಗ್ತದೆ, they are not jumping ಆಗ್ತದೆ. ಎರಡನೇದು ದೇಯನ್ನು ಹಾಗೆ ಇಟ್ಕೊಳ್ಳೋದು, ಆರ್ ಹಾಗೂ ನಾಟ್ ಅನ್ನು ಸೇರಿಸುವಂಥದ್ದು, they aren't jumping, ಈ ರೀತಿ. ಆಯಿತಾ? ಸೊ ನಿಮಗೆ ಯಾವುದು ಸುಲಭ ಆಗ್ತದೆ ಅದನ್ನು ನೀವು ಬಳಸಿ. ನೆಕ್ಸ್ಟ್, ಪ್ರಶ್ನೆ ಮಾಡಲಿಕ್ಕೆ ಏನೂ ಬದಲಾವಣೆ ಇಲ್ಲ. Are you studying, are they studying, are we happy, ಈ ರೀತಿ. ಇಲ್ಲಿ ಏನು ಚೇಂಜ್ ಇಲ್ಲ. ಆಯಿತಾ? ನಕಾರಾತ್ಮಕ ಪ್ರಶ್ನೆ ಮಾಡುವಾಗ ಸ್ವಲ್ಪ ಚೇಂಜ್ ಆಗ್ತದೆ. Are you not happy ಇರುವಂಥದ್ದು ಆರಂಟ್ you happy ಆಗ್ತದೆ. ಆರಂಟ್, ಆರಂಟ್ ಇದರ ಉಚ್ಚಾರ ಹೇಗೆ? ಆಂಟ್, ಆಂಟ್ you happy, ಈ ರೀತಿ. ಸೊ ಇಲ್ಲಿ ಏನು ಮಾಡಿದ್ದೇವೆ, ನಾಟ್ ಉಂಟಲ್ಲ, ಇದನ್ನು ಎಡಕ್ಕೆ ತಗೊಂಡ್ಬರ್ತೇವೆ. ಯು ಹಾಗೆ ಇರ್ತದೆ, ನಾಟ್ ಅನ್ನು ಎಡಕ್ಕೆ ತರ್ತೇವೆ, ತಂದು ಆರ್ ಜೊತೆ ಸೇರಿಸ್ತೇವೆ. ಸೇರಿಸಿದಾಗ ಆಂಟ್ ಆಗ್ತದೆ. Aren't you happy? ಇಲ್ಲಿ ಕೂಡ ಹಾಗೆ, are we not cooking ಇರುವಂಥದ್ದು ನಾಟ್ ಅನ್ನು ಈಚೆ ತಂದು ಸೇರಿಸಿದಾಗ ಆಂಟ್ we cooking ಆಗ್ತದೆ. Are they not writing, not ಅನ್ನು ಎಡಕ್ಕೆ ತಂದು ಆರ್ ಜೊತೆ ಸೇರಿಸಿದಾಗ ಆಂಟ್ they writing ಆಗ್ತದೆ. ಆಯಿತಾ? ಸೊ ಇದು ನಕಾರಾತ್ಮಕ ಪ್ರಶ್ನೆಯ ಕಾಂಟ್ರಾಕ್ಷನ್. ಅರ್ಥ ಆಯ್ತಾ? Next, you were, they were, we were, ಇವುಗಳ ಕಾಂಟ್ರಾಕ್ಷನ್ ನೋಡೋಣ. ಪಾಸಿಟಿವ್ ವಾಕ್ಯ you were happy. ಪ್ರಶ್ನೆ ವರ್ you here. ಇಲ್ಲಿ ಏನು ಚೇಂಜ್ ಇಲ್ಲ. ಆಯಿತಾ? ಪಾಸಿಟಿವ್ ವಾಕ್ಯದಲ್ಲಿ ಹಾಗೂ ಪ್ರಶ್ನೆಗಳಲ್ಲಿ ಏನೂ ಚೇಂಜ್ ಇಲ್ಲ. ಅರ್ಥ ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ಮಾಡುವಾಗ ಚೇಂಜ್ ಆಗ್ತದೆ. You were not here, you were not here ಇರುವಂಥದ್ದು you weren't here ಆಗ್ತದೆ. ವರ್ not ಅನ್ನು ನಾವು ಸೇರಿಸ್ತೇವೆ, ಸೇರಿಸಿ ಓ ಅಕ್ಷರವನ್ನು ತೆಗಿತೇವೆ. ವರ್ not ಇರುವಂಥದ್ದು ವರ್ಂಟ್ ಆಗ್ತದೆ. Weren't, you weren't here, weren't. ಆಯಿತಾ? We were not playing ಇರುವಂಥದ್ದು ವಿ ವರ್ಂಟ್ ಪ್ಲೇಯಿಂಗ್ ಆಗ್ತದೆ. They were not playing ಇರುವಂಥದ್ದು they weren't playing ಆಗ್ತದೆ. ಅರ್ಥ ಆಯ್ತಾ? ಸೊ ಇದು ನೆಗೆಟಿವ್ ವಾಕ್ಯದ ಕಾಂಟ್ರಾಕ್ಷನ್. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡುವಾಗ ಕೂಡ ಚೇಂಜ್ ಆಗ್ತದೆ. ವರ್ you not here ಇರುವಂಥದ್ದು ವರ್ಂಟ್ you here ಆಗ್ತದೆ. ಈ ನಾಟನ್ನು ನಾವು ಎಡಕ್ಕೆ ತಗೊಂಡ್ಬರ್ತೇವೆ. ಯಾವುದರ ಎಡಕ್ಕೆ? ಯು ಪದದ ಎಡಕ್ಕೆ. ನಾಟನ್ನು ಯು ಪದದ ಎಡಕ್ಕೆ ತಂದು ವರ್ ಜೊತೆ ಸೇರಿಸ್ತೇವೆ. ಸೇರಿಸಿದಾಗ ವರ್ಂಟ್ ಆಗ್ತದೆ. ವರ್ಂಟ್, ವರ್ಂಟ್ you here ಆಗ್ತದೆ. ವರ್ we not playing ಇರುವಂಥದ್ದು ವರ್ಂಟ್ ವಿ ಪ್ಲೇಯಿಂಗ್ ಆಗ್ತದೆ. ವರ್ they not playing ಇರುವಂಥದ್ದು ವರ್ಂಟ್ they playing ಆಗ್ತದೆ. ಸರಿನಾ? ಸೊ ಈ ರೀತಿ ನಾವು ಈ ಸ್ಟ್ರಕ್ಚರನ್ನು ಕಾಂಟ್ರಾಕ್ಟ್ ಮಾಡ್ತೇವೆ. ನೆಕ್ಸ್ಟ್, he is ಹಾಗೂ she is ಹಾಗೂ ಇಟ್ ಈಸ್ನ ಸ್ಟ್ರಕ್ಚರ್ ಆಯಿತಾ? ಮೊದಲಿಗೆ ಪಾಸಿಟಿವ್ ವಾಕ್ಯಗಳನ್ನು ನೋಡೋಣ. He is a teacher. ಇದನ್ನು ನಾವು ಹೀಸ್ ಅ ಟೀಚರ್ ಅಂತೇಳಿ ಹೇಳ್ತೇವೆ. ಇಲ್ಲಿ ಏನು ಮಾಡ್ತೇವೆ ಅಂದರೆ ಹಿ ಹಾಗೂ ಈಸ್ ಅನ್ನು ಸೇರಿಸ್ತೇವೆ. ಸೇರಿಸಿ ಐ ಅಕ್ಷರವನ್ನು ತೆಗಿತೇವೆ. He is ಇರುವಂಥದ್ದು ಹೀಸ್ ಆಗ್ತದೆ. He's a teacher. ಇಲ್ಲಿ she is ಅನ್ನು ಸೇರಿಸಿ ಐ ಅಕ್ಷರವನ್ನು ತೆಗಿತೇವೆ. She is happy ಇರುವಂಥದ್ದು ಶೀಸ್ ಹ್ಯಾಪಿ ಆಗ್ತದೆ. ಇಟ್ ಹಾಗೂ ಈಸ್ ಅನ್ನು ಸೇರಿಸಿ ಐ ಅಕ್ಷರವನ್ನು ತೆಗಿತೇವೆ. It is ಇರುವಂಥದ್ದು ಇಟ್ಸ್ ಆಗ್ತದೆ. It is shaking, it's shaking. ಆಯಿತಾ? ಸೊ ಹೀಸ್, ಶೀಸ್ ಹಾಗೂ ಇಟ್ಸ್. ಆಯಿತಾ? Next, Ravi is a teacher. ಇಲ್ಲಿ ಹಿ ಬದಲು ರವಿ ಹಾಕಿದ್ದೇವೆ ಅಷ್ಟೇ. Ravi is a teacher. ಇಲ್ಲಿ ಏನು ಮಾಡ್ತೇವೆ ಅಂದರೆ ರವಿ ಹಾಗೂ ಈಸ್ ಅನ್ನು ಸೇರಿಸಿ ಒಂದು ಐ ಅನ್ನು ತೆಗಿತೇವೆ. ಇಲ್ಲೊಂದು ಐ ಉಂಟು, ಇಲ್ಲೊಂದು ಐ ಉಂಟಲ್ಲ, ನಾವು ಈ ಈಸ್ ಅಲ್ಲಿ ಇರುವಂಥ ಐ ಅನ್ನು ತೆಗಿತೇವೆ. ತೆಗೆದಾಗ ರವೀಸ್ ಆಗ್ತದೆ. He is a teacher, Ravi's a teacher, Ravi's a teacher ಈ ರೀತಿ ಹೇಳ್ತೇವೆ. Sahana is happy. Sahana ಹಾಗೂ ಈಸನ್ನು ಸೇರಿಸ್ತೇವೆ. ಆಯಿತಾ? ಸಹನಾ ಈಸ್ ಹ್ಯಾಪಿಯನ್ನು ಸಹನಾಸ್ ಹ್ಯಾಪಿ ಅಂತೇಳಿ ಹೇಳ್ತೇವೆ. ಸರಿನಾ? ಆದರೆ ಸಾಮಾನ್ಯವಾಗಿ ಈ ಎರಡು ರೀತಿ ನಾವು ಬಳಸೋದಿಲ್ಲ, ಯಾಕಂದರೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತದೆ. ಆಯಿತಾ? ಸೊ ಹೆಸರುಗಳು ಬಂದಾಗ ನೀವು ಈ ರೀತಿ ಬಳಸಿ, ಏನು ತೊಂದರೆ ಇಲ್ಲ, ಉದ್ದಕ್ಕೆ ಹೇಳಿ. ಆಯಿತಾ? ಪ್ರೋನೌನ್ಗಳು ಬಂದಾಗ ಈ ರೀತಿ ಬಳಸಿ. ಅರ್ಥ ಆಯ್ತಾ? ನೆಕ್ಸ್ಟ್, ಪ್ರಶ್ನೆ ಮಾಡುವಾಗ is he tall, is she happy, is it working, is Ravi tall, is Sahana tall, is Ravi happy, is Sahana happy. ಏನು ಬದಲಾವಣೆ ಇಲ್ಲ.
ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಮಾಡುವಾಗ ಚೇಂಜ್ ಆಗ್ತದೆ. ಹಿ ಅಥವಾ she is not tall ಇರುವಂಥದ್ದು ಎರಡು ರೀತಿ ನಾವು ಚೇಂಜ್ ಮಾಡ್ಕೊಳ್ಬೋದು. ಮೊದಲಿಗೆ ಹಿ ಅಥವಾ she isn't tall ಅಂತ ಹೇಳ್ಬೋದು. ಅಂದರೆ ಇಲ್ಲಿ ನಾವೇನು ಮಾಡ್ತೇವೆ ಅಂದರೆ ಈಸ್ ಹಾಗೂ ನಾಟನ್ನು ಸೇರಿಸ್ತೇವೆ, ಸೇರಿಸಿ ಓ ಅಕ್ಷರವನ್ನು ತೆಗಿತೇವೆ. He isn't tall ಅಥವಾ she isn't tall ಅಂತೇಳಿ ಹೇಳ್ತೇವೆ. ಇದು ಒಂದು ರೀತಿ. ಎರಡನೇ ರೀತಿ ಏನಂದರೆ ಹಿ ಹಾಗೂ ಈಸ್ ಅಥವಾ ಶಿ ಹಾಗೂ ಈಸನ್ನು ಸೇರಿಸ್ತೇವೆ. ಹಿ ಹಾಗೂ ಈಸನ್ನು ಸೇರಿಸಿದಾಗ ಐ ಅನ್ನು ತೆಗಿತೇವೆ. ಶಿ ಹಾಗೂ ಈಸನ್ನು ಸೇರಿಸಿದಾಗ ಐ ಅನ್ನು ತೆಗಿತೇವೆ. He is ಇರುವಂಥದ್ದು ಹೀಸ್ ಆಗ್ತದೆ. ನಾಟನ್ನು ಹಾಗೆ ಉಳಿಸ್ಕೊಳ್ತೇವೆ. ಹೀಸ್ not tall ಅಂತೇಳಿ ಹೇಳ್ತೇವೆ ಅಥವಾ ಶೀಸ್ not tall ಅಂತ ಹೇಳ್ತೇವೆ. ಆಯಿತಾ? ಸೊ ಈ ವಾಕ್ಯವನ್ನು ನೀವು ಈ ರೀತಿಯಾದರೂ ಹೇಳ್ಬೋದು ಅಥವಾ ಈ ರೀತಿಯಾದರೂ ಹೇಳಬಹುದು. He isn't tall, he is not tall, she isn't tall, she is not tall, ಈ ರೀತಿ ಹೇಳ್ಬೋದು. ಆಯಿತಾ? He is not here, she is not here, he isn't here ಅಥವಾ she isn't here, he is not here ಅಥವಾ she is not here. Ravi is not tall, Ravi is not tall ಅಥವಾ ರವಿ ಇಸಂಟ್ ಟಾಲ್, ಎರಡು ರೀತಿ ಚೇಂಜ್ ಮಾಡ್ಬೋದು. ಮೊದಲಿಗೆ ರವಿ ಹಾಗೂ ಈಸನ್ನು ಸೇರಿಸುವಂಥದ್ದು, ಎರಡನೇದರಲ್ಲಿ ಈಸ್ ಹಾಗೂ ನಾಟನ್ನು ಸೇರಿಸುವಂಥದ್ದು. ಆಯಿತಾ? Sahana is not tall, Sahana's not tall, Sahana isn't tall, ಎರಡು ರೀತಿ ನೀವು ಹೇಳ್ಬೋದು. ಸೊ ನಿಮ್ಗೆ ಯಾವುದು ಸುಲಭನೋ ಅದನ್ನು ನೀವು ಬಳಸಿ. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆಯನ್ನು ಮಾಡಲಿಕ್ಕೆ ಈ ರೀತಿ ಬದಲಾವಣೆ. Is he not tall, isn't he tall, ಈ ರೀತಿ. ಇಲ್ಲಿ ಏನು ಮಾಡ್ತೇವೆ ಅಂದರೆ ಈ ನಾಟ್ ಪದವನ್ನು ಎಡಕ್ಕೆ ತಗೊಂಬರ್ತೇವೆ. ಹಿ ಉಂಟಲ್ಲ, ಹಿ ಪದದ ಎಡಕ್ಕೆ ಈ ನಾಟನ್ನು ತಗೊಂಬರ್ತೇವೆ. ತಗೊಂಡು ಈಸ್ ಜೊತೆ ಸೇರಿಸ್ತೇವೆ. Is not ಮಾಡಿ ಓ ಅಕ್ಷರವನ್ನು ತೆಗಿತೇವೆ. ಆಯಿತಾ? ಸೊ ತೆಗೆದಾಗ ಏನಾಗ್ತದೆ ಅಂದರೆ ಇಸಂಟ್ ಆಗ್ತದೆ. ಇಸಂಟ್ ಹಿ ಟಾಲ್ ಆಗ್ತದೆ. ಇಲ್ಲಿ ನಾಟನ್ನು ಎಡಕ್ಕೆ ತರ್ತೇವೆ, ಶಿ ಹಾಗೆ ಉಳಿತದೆ. Is she not ಇರುವಂಥದ್ದು ಇಸಂಟ್ she ಆಗ್ತದೆ. ಆಯಿತಾ? Is she not happy, isn't she happy, ಈ ರೀತಿ. Is it not working ಇರುವಂಥದ್ದು ಇಸಂಟ್ it working ಆಗ್ತದೆ. ಅರ್ಥ ಆಯ್ತಾ? Next, is Ravi not tall, isn't Ravi tall, is Sahana not happy, isn't Sahana happy, ಈ ರೀತಿ. ಆಯ್ತಾ? ಸರಿ. Next he was, she was, it ವಾಸ್ನ ವಾಕ್ಯಗಳು.
ಮೊದಲಿಗೆ ಪಾಸಿಟಿವ್ ಹಾಗೂ ಪ್ರಶ್ನೆ, ಇವುಗಳಲ್ಲಿ ಏನೂ ಬದಲಾವಣೆ ಇಲ್ಲ. He was dancing, Ravi was dancing, was he dancing, was Ravi dancing. ಇಲ್ಲಿ ಕಾಂಟ್ರಾಕ್ಷನ್ ಇಲ್ಲ, ಆಯಿತಾ? ನಕಾರಾತ್ಮಕ ಮಾಡುವಾಗ ಈ ರೀತಿ ಚೇಂಜ್ ಆಗ್ತದೆ. He was not tall ಇರುವಂಥದ್ದು ಹಿ ವಾಸಂಟ್ ಟಾಲ್ ಆಗ್ತದೆ. ಅಂದರೆ ವಾಸ್ ಹಾಗೂ ನಾಟ್ ಅನ್ನು ಸೇರಿಸ್ತೇವೆ, ಓ ಅಕ್ಷರವನ್ನು ತೆಗಿತೇವೆ. ಸೊ he wasn't tall ಅಥವಾ she wasn't tall ಅಥವಾ it wasn't tall ಆಗ್ತದೆ. ರವಿ ವಾಸ್ not tall ಇರುವಂಥದ್ದು ರವಿ ವಾಸಂಟ್ ಟಾಲ್ ಆಗ್ತದೆ. ಸೊ ವಾಸ್ not ಅನ್ನು ನಾವು ವಾಸಂಟ್ ಮಾಡ್ತೇವೆ, ಆಯಿತಾ? ನಕಾರಾತ್ಮಕ ಪ್ರಶ್ನೆ ಮಾಡುವಾಗ ಈ ರೀತಿ ಚೇಂಜ್ ಆಗ್ತದೆ. ವಾಸ್ he not tall ಇರುವಂಥದ್ದು ವಾಸಂಟ್ ಹಿ ಟಾಲ್ ಆಗ್ತದೆ. ಇಲ್ಲಿ ನಾಟ್ ಪದವನ್ನು ಎಡಕ್ಕೆ ತಂದು ವಾಸ್ ಜೊತೆ ಸೇರಿಸ್ತೇವೆ. Wasn't he tall? Was she not happy? Wasn't she happy? Was Ravi not working? Wasn't Ravi working? ಈ ರೀತಿ, ಆಯಿತಾ? ಎಲ್ಲ ಕಡೆಯೂ ನಾವು ನಾಟ್ ಅನ್ನು ಎಡಕ್ಕೆ ತಂದು ವಾಸ್ ಜೊತೆ ಸೇರಿಸುವಂಥದ್ದು, ಆಯಿತಾ? ಸರಿ, ನೆಕ್ಸ್ಟ್ ಸಿಂಗ್ಯುಲರ್ ಸಬ್ಜೆಕ್ಟ್ ಹಾಗೂ ಈಸ್ನ ಸ್ಟ್ರಕ್ಚರ್. ಮೊದಲಿಗೆ ಪಾಸಿಟಿವ್ ವಾಕ್ಯಗಳು. My mother is tall. ಇಲ್ಲಿ ನಾವು ಮದರ್ ಹಾಗೂ ಈಸ್ ಅನ್ನು ಸೇರಿಸ್ತೇವೆ. ಸೇರಿಸಿ ಐ ಅಕ್ಷರವನ್ನು ತೆಗಿತೇವೆ. ತೆಗೆದಾಗ ಮೈ ಮದರ್ಸ್ ಟಾಲ್ ಅಂತೇಳಿ ಆಗ್ತದೆ. My father is working. ಇಲ್ಲಿ ಫಾದರ್ ಹಾಗೂ ಈಸ್ ಅನ್ನು ಸೇರಿಸ್ತೇವೆ, ಐ ಅಕ್ಷರವನ್ನು ತೆಗಿತೇವೆ. My fathers working ಆಗ್ತದೆ, ಆಯಿತಾ? ಈ ರೀತಿ ನಾವು ಹೇಳೋದಿಲ್ಲ ಸಾಮಾನ್ಯವಾಗಿ, ಕನ್ಫ್ಯೂಸ್ ಆಗ್ಬೋದು ಅಂಥೇಳಿ. ಸೊ ನೀವು ಈ ರೀತಿಯೇ ಬಳಸಿ, ತೊಂದರೆ ಇಲ್ಲ, ಅರ್ಥ ಆಯ್ತಾ? ಸೊ ಯಾಕಂದರೆ ಇಲ್ಲಿ ಸಿಂಗ್ಯುಲರ್ ಸಬ್ಜೆಕ್ಟ್ ಉಂಟಲ್ವಾ, ಸೊ ಸಿಂಗ್ಯುಲರ್ ಸಬ್ಜೆಕ್ಟ್ ಬಂದಾಗ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ಬೋದು ಹೀಗೆ ಹೇಳಿದಾಗ. ಹಾಗಾಗಿ ಇದೇ ಸ್ಟ್ರಕ್ಚರನ್ನು ಬಳಸಿ, ಆಯಿತಾ? ಪ್ರಶ್ನೆ ಮಾಡುವಾಗ ಏನು ಬದಲಾವಣೆ ಇಲ್ಲ. Is my mother tall? Is my father working? ಏನು ಚೇಂಜ್ ಇಲ್ಲ, ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಮಾಡುವಾಗ ಚೇಂಜ್ ಆಗ್ತದೆ. My mother is not tall. ಇಲ್ಲಿ ನೀವು ಮದರ್ ಹಾಗೂ ಈಸನ್ನು ಸೇರಿಸಿ ಮೈ ಮದರ್ಸ್ not tall ಅಂತ ಹೇಳ್ಬೋದು. ಆದರೆ ಈ ರೀತಿ ಸಾಮಾನ್ಯವಾಗಿ ಬಳಸುವುದಿಲ್ಲ. ಇನ್ನೊಂದು ರೀತಿ ಏನಂದರೆ ಈಸ್ ಹಾಗೂ ನಾಟ್ ಅನ್ನು ಸೇರಿಸುವಂಥದ್ದು. ಸೇರಿಸಿ my mother isn't tall ಅಂತ ಹೇಳ್ಬೋದು. ಈ ರೀತಿ ನಾವು ಬಳಸ್ತೇವೆ, ಆಯಿತಾ? My father is not working, my father's not working, my father isn't working. ಈ ರೀತಿಯನ್ನು ನಾವು ಸಾಮಾನ್ಯವಾಗಿ ಬಳಸ್ತೇವೆ, ಸರಿನಾ?
ನೆಕ್ಸ್ಟ್, ಪ್ರಶ್ನೆ ಮಾಡುವಾಗ ಏನು ಚೇಂಜ್ ಇಲ್ಲ. Is my mother tall? Is my father working? ಏನು ಬದಲಾವಣೆ ಇಲ್ಲ. ನಕಾರಾತ್ಮಕ ಪ್ರಶ್ನೆ ಮಾಡುವಾಗ ಚೇಂಜ್ ಆಗ್ತದೆ. Is my father not working ಇರುವಂಥದ್ದು isn't my father working ಆಗ್ತದೆ. ಇಲ್ಲಿ ಈ ನಾಟ್ ಪದ ಉಂಟಲ್ಲ, ಇದನ್ನು ಎಡಕ್ಕೆ ತಗೊಂಬರ್ತೇವೆ. ಈಸ್ ಹಾಗೂ ನಾಟ್ನ ನಡುವೆ ಎರಡು ಪದಗಳಿದ್ದಾವೆ, my father ಅಂತ. ಈ ನಾಟ್ ಪದವನ್ನು ಈಸ್ ಪದದ ಜೊತೆ ಸೇರಿಸ್ತೇವೆ. ಸೇರಿಸಿದಾಗ ಇಸಂಟ್ ಆಗ್ತದೆ. ಇದಾದಮೇಲೆ ಉಳಿದಿದ್ದನ್ನೆಲ್ಲ ಹಾಗೆ ಇಟ್ಕೊಳ್ತೇವೆ. Isn't my father working ಅಂತ ಆಗ್ತದೆ. Isn't my mother tall ಆಗ್ತದೆ. ಸರಿನಾ? ಸರಿ. ನೆಕ್ಸ್ಟ್, ಸಿಂಗ್ಯುಲರ್ ಸಬ್ಜೆಕ್ಟ್ ಹಾಗೂ ವಾಸ್. ಪಾಸಿಟಿವ್ ಹಾಗೂ ಪ್ರಶ್ನೆಯಲ್ಲಿ ಏನು ಚೇಂಜ್ ಇಲ್ಲ. My mother was happy, my father was working. Was my mother happy? Was my father working? ಏನು ಚೇಂಜ್ ಇಲ್ಲ. ಆಯಿತಾ? ನಕಾರಾತ್ಮಕ ಮಾಡುವಾಗ ಚೇಂಜ್ ಆಗ್ತದೆ. My mother was not happy. Was ಹಾಗೂ ನಾಟನ್ನು ಸೇರಿಸ್ತೇವೆ, ವಾಸಂಟ್ ಆಗ್ತದೆ. My mother wasn't happy ಆಗ್ತದೆ. My father was not working, my father wasn't working ಆಗ್ತದೆ. ಆಯಿತಾ? ಸರಿ. ಪ್ರಶ್ನೆ ಮಾಡುವಾಗ ಏನು ಚೇಂಜ್ ಇಲ್ಲ. Was my mother happy? Was my father working? ಏನು ಬದಲಾವಣೆ ಇಲ್ಲ. ನಕಾರಾತ್ಮಕ ಮಾಡುವಾಗ ಪುನಃ ಈಗ ಹೇಳಿದ್ನಲ್ಲ ಹಾಗೆ ಚೇಂಜ್ ಆಗ್ತದೆ. Was my father not working ಇರುವಂಥದ್ದು ವಾಸಂಟ್ my father working ಆಗ್ತದೆ. ಈ ನಾಟನ್ನು ಎಡಕ್ಕೆ ತಂದು ವಾಸ್ನ ಜೊತೆ ಸೇರಿಸ್ತೇವೆ. ಅರ್ಥ ಆಯ್ತಾ? ಸರಿ. ನೆಕ್ಸ್ಟ್, ಪ್ಲೂರಲ್ ಸಬ್ಜೆಕ್ಟ್ ಹಾಗೂ ಆರ್ನ ಕಾಂಟ್ರಾಕ್ಷನ್ಸ್. ಪಾಸಿಟಿವ್ ಹಾಗೂ ಪ್ರಶ್ನೆಗಳಲ್ಲಿ ಏನು ಚೇಂಜ್ ಇಲ್ಲ. Those dogs are happy, these plants are growing. Are those dogs happy? Are these plants growing? ಏನು ಬದಲಾವಣೆ ಇಲ್ಲ. ನೆಕ್ಸ್ಟ್, ನಕಾರಾತ್ಮಕ ಮಾಡುವಾಗ ಚೇಂಜ್ ಆಗ್ತದೆ. Those dogs are not happy. ಇಲ್ಲಿ ನಾವು ಆರ್ ಹಾಗೂ ನಾಟನ್ನು ಒಟ್ಟಿಗೆ ಸೇರಿಸ್ತೇವೆ. ಸೇರಿಸಿ those dogs aren't happy ಅಂತೇವೆ. These plants are not growing ಇರುವಂಥದ್ದು these plants aren't growing ಆಗ್ತದೆ. ಆರಂಟ್ ಆರಂಟ್ ಉಚ್ಚಾರ ಮಾಡೋದು ಆಂಟ್ ಆಂಟ್. ಆಯಿತಾ? ಸೊ ನೀವು ಮೊದಲಿಗೆ ಆರಂಟ್ ಅಂತ ಉಚ್ಚಾರ ಮಾಡ್ಬೋದು, ಮಾಡಿ ಏನು ತೊಂದರೆ ಇಲ್ಲ. ಸೊ ಹೋಗ್ತಾ ಹೋಗ್ತಾ ಸರಿ ಆಗ್ತದೆ. ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸುವಾಗ ಚೇಂಜ್ ಆಗ್ತದೆ. Are those dogs not happy? ಇಲ್ಲೇನಾಗ್ತದೆ ಅಂದರೆ ನಾಟನ್ನು ಎಡಕ್ಕೆ ತರ್ತೇವೆ, ತಂದು ಆರ್ನ ಜೊತೆ ಸೇರಿಸ್ತೇವೆ. Aren't those dogs happy ಆಗ್ತದೆ. Are these plants not growing ಇರುವಂಥದ್ದು ಆಂಟ್ these plants growing ಆಗ್ತದೆ. ಸರಿನಾ? ಸರಿ. ನೆಕ್ಸ್ಟ್, ಪ್ಲೂರಲ್ ಸಬ್ಜೆಕ್ಟ್ ಹಾಗೂ ವರ್.
ಪಾಸಿಟಿವ್ ಹಾಗೂ ಪ್ರಶ್ನೆಗಳಲ್ಲಿ ಏನು ಚೇಂಜ್ ಇಲ್ಲ. Those dogs were happy, these plants were growing. Were those dogs happy? Were these plants growing? So ಇಲ್ಲಿ ಏನು ಚೇಂಜ್ ಇಲ್ಲ, ಆಯಿತಾ? ನಕಾರಾತ್ಮಕ ಮಾಡುವಾಗ ಚೇಂಜ್ ಆಗ್ತದೆ. Those dogs were not happy, ಇದು those dogs weren't happy ಆಗ್ತದೆ. ವರ್ not ಇರುವಂಥದ್ದು ವರ್ಂಟ್ ಆಗ್ತದೆ. ವರ್ ಹಾಗೂ ನಾಟ್ ಅನ್ನು ಸೇರಿಸ್ತೇವೆ, ಸೇರಿಸಿ ವರಂಟ್ ಅಂತ ಮಾಡ್ತೇವೆ. These plants were not growing ಇರುವಂಥದ್ದು these plants weren't growing ಆಗ್ತದೆ, ಆಯಿತಾ? ಕೊನೆಯಲ್ಲಿ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಚೇಂಜ್ ಮಾಡಬೇಕಾಗ್ತದೆ. Were those dogs not happy ಇರುವಂಥದ್ದು ವರಂಟ್ those dogs happy ಆಗ್ತದೆ. ಈ ನಾಟನ್ನು ಎಡಕ್ಕೆ ತಂದು ವರ್ನ ಜೊತೆ ಸೇರಿಸ್ತೇವೆ, ಆಯಿತಾ? Were these plants not growing, weren't these plants growing, ಈ ರೀತಿ ಆಗ್ತದೆ, ಸರಿನಾ? ಸೊ ಇವೆಲ್ಲವೂ ಕೂಡ ಕಾಂಟ್ರಾಕ್ಷನ್ಗಳು, ಅಂದರೆ ಸಣ್ಣ ರೂಪಗಳು, ಅಂದರೆ ನಾವು ಸ್ಪೋಕನ್ ಇಂಗ್ಲೀಷಲ್ಲಿ ಇವನ್ನೇ ಬಳಸುವಂಥದ್ದು. ಸೊ ನೀವು ಕೂಡ ಪ್ರಾಕ್ಟೀಸ್ ಮಾಡಿ, ಏನೇನು ನಾನು ಹೇಳ್ಕೊಟ್ಟಿದ್ದೇನೆ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿ, ಆಯಿತಾ? ಇನ್ನು ಮುಂದೆ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಅದರದರ ಕಾಂಟ್ರಾಕ್ಷನ್ನನ್ನು ಅಲ್ಲಲ್ಲೇ ಹೇಳ್ತಾ ಬರ್ತೇನೆ, ಸರಿನಾ?